ಇವತ್ತು ಸೀಮಂತಕ್ಕೆ ಹೋಗ್ತಾ ಇದ್ದೀವಿ. ಫಸ್ಟ್ ಟೈಮ್ ಯೂಸ್ ಮಾಡ್ತಿದ್ದೀನಿ ಇದು. ಏನು ಹಾಕೊ ಬಂದವನೆ ಅಂದರೆ ಒನ್ ಟೀ ಶರ್ಟು ಮನೇಲಿ ಹಾಕೊಂಡಿದ್ನಲ್ಲ, ಏನು ಇನ್ಫಾರ್ಮ್ ಮಾಡೋದಿಲ್ಲ, ಏನು ಮಾಡೋದಿಲ್ಲ ಗೈಸ್.
ಅಪ್ಪಮ್ಮ ಹೇಳ್ತಾರೆ.
ಸೀರೆನಾ ರೆಡಿ ಇಲ್ಲ ಸರಿಯಾಗಿ.
ನಮ್ಮ ಅಮ್ಮಂದೆಲ್ಲ ಸೀರೆ ಎಲ್ಲ ಹಾಳು ಮಾಡ್ಬಿಟ್ಟವಳೆ. ಎರಡು ಮೂರು ಸೀರೆ ಎಲ್ಲ ಎಣ್ಣೆ ಚೆಲ್ಲಿ, ಒಂದು ಸೀರೆಗೆ ಕುಂಕುಮ ಚೆಲ್ಲಿ, ಎರಡು ಟೋಟಲ್ ಸೇರಿಸಿದ್ರೆ 1.5 ಲಕ್ಷ ಆಗುತ್ತೆ. ಅಷ್ಟು ಸೀರೆ ಹಾಳು ಮಾಡೋಳೆ. ಚೆಲ್ಲಕ್ಕೆ ಕೊಡ್ಸಿಲ್ಲ ಕೋಟ್
ಗೌರಿ ಹಬ್ಬಕ್ಕೆ ತಗೊಂತೀಯ ಅನ್ಕೊಂಡೆ, ಅದಕ್ಕೂ ತಗೊಟ್ಟಿಲ್ಲ.
ಕಾಟ್.
ಆದರೂ ಒಂಥರ ಫೀಲ್ ಆಗ್ತೈತೆ, ಬಿಟ್ಟು ಬಂದ್ಬಿಟ್ಟಿದ್ದೀನಿ ಪಾಪುನ ಅಂತ. ನಾನು ಮಾತಾಡ್ತೇನೆ, ಅವೇನು ಅವಳ ಅಂತ ಮಾತಾಡ್ತಾ ಇದ್ದೀನಿ. ಏನಕ್ಕೆ ಎರಡು ಹಪ್ಳ ಹಾಕಿದ? ತಂಬುಳಿ, ವೀಳ್ಯದೆಲೆ ಸಾರು, ಶುಂಠಿ ಮಿಠಾಯಿ ಅಲ್ವಾ ಇದು? ಬಾಕ್ಸ್ ಕೊಟ್ಟಿದ್ದಾರೆ ಇದು. ಸೊನಾಲಿ ಮತ್ತೆ ತರುಣ್, ಅದಕ್ಕೂ ಅವರನ್ನೇ ಮಾಡಿಸಿದ್ದು ಊಟನ.
ಯಾರು?
ಹೇ ಹೆಬ್ಬೆಟ್ಟು ಬಂದಿದ್ದೀವಿ, ಹುಡುಗಿನೇ ಬೇಕು ಅಂತ. Hey Guys, ನಮಸ್ಕಾರ ಎಲ್ರಿಗೂ, welcome back to DMG Vlogs. ನಾನು ದೇವಿ. ಇವತ್ತು ಸೀಮಂತಕ್ಕೆ ಹೋಗ್ತಾ ಇದ್ದೀವಿ. ಸಂಜು ಫ್ರೆಂಡು, ನನಗೂ ಫ್ರೆಂಡು ಆಕಾಶ್ ಅಂತ, 7 ಮಂತ್ಸ್ ಅವ್ರ ವೈಫ್ಗೆ. ಸೊ ಆ ಸೀಮಂತಕ್ಕೆ ಹೋಗ್ತಾ ಇದ್ದೀವಿ. ಸೊ ಈ ವ್ಲಾಗಲ್ಲಿ ಅದು ಫುಲ್ ಹೆಂಗೆ, ಏನು ಫಂಕ್ಷನ್ ಏನು ಅಂತ ವ್ಲಾಗ್ ಮಾಡ್ತೀನಿ. ಸೊ ನಾನು ರೆಡಿ ಆಗೋದು ಆಲ್ರೆಡಿ ಒಂದು ಸ್ವಲ್ಪ ಮಧ್ಯ ಮಧ್ಯದಲ್ಲಿ ವ್ಲಾಗ್ ಮಾಡಿದ್ದೀನಿ. ಸೊ ಅದನ್ನ ಇಲ್ಲಿ ಹಾಕ್ತೀನಿ, ವಿಡಿಯೋನ ನೋಡಿ. ಓಕೆ, ಇವಾಗ ರೆಡಿ ಆಗೋಣ. ಫಸ್ಟ್ ಟೈಮ್ ಯೂಸ್ ಮಾಡ್ತಿದ್ದೀನಿ ಇದು, ನೋಡೋಣ ಹೆಂಗೆ ಬರುತ್ತೆ. ಬ್ರಷ್ ಕೊಟ್ಟಿದ್ದೀನಿ, ಕಂಫರ್ಟಬಲ್ ಇಲ್ಲ ಇಟ್ಕೊಳಕ್ಕಿಲ್ಲ. ಇದನ್ನು ಫಸ್ಟ್ ಟೈಮ್ ಯೂಸ್ ಮಾಡ್ತಿದ್ದೀನಿ ಟಿಂಟು. ನೋಡಿ, ಓಪನ್ ಮಾಡಿದ್ದು. ಸೊ ಈ ಸ್ಯಾರಿ ಹಾಕ್ಕೊತಾ ಇದ್ದೀನಿ, ಮೈಸೂರು ಸ್ಯಾರಿ. ಇದು ಪ್ಯೂರ್ KSIC sari ಇದು. ನಾವು ಫಸ್ಟ್ ಸೀಮಂತಕ್ಕೆ ತೊಗೊಂಡಿದ್ದಿದ್ದು, ಅಂದರೆ ನಮ್ಮ ಅಪ್ಪ ಮನೇಲಿ ಕೊಡ್ಸಿದ್ದು. ಬ್ಲೌಸ್ ಈ ಥರ ಹೊಲ್ಸಿದ್ದೀನಿ, ಈ ಥರ ಲಕ್ಷ್ಮಿ ಹೊಲ್ಸಿದ್ದೀನಿ. ಸಕ್ಕತ್ತಾಗಿದೆ ಡಿಸೈನ್ ಇದು. ಇದನ್ನ ಹಾಕೊಳ್ಳೋಣ ಇವಾಗ. ಫೇಸ್ ನೋಡಿ ಚೆನ್ನಾಗಿ ಬಂದಿದೆ, ಸೊ ನೈಸ್. ಓಕೆ, ಇದು ಹಾಕೊಳ್ಳೋಣ ಇವಾಗ. ಇದು ಹಾಕ್ಕೊಂಡಿದ್ದಾಯಿತು, ಇವಾಗ ಒಡವೆಗಳು ಹಾಕೊಳ್ಳೋಣ.
ಸೊ ಪಾಪುನ ಅವಿನ ಇಬ್ಬರನ್ನೂ, ಅವಿ ಸ್ಕೂಲ್ ಹೋಗಿದ್ದಾನೆ. ಸೊ ಅವ್ನು ಬರೋದಕ್ಕೆ 5 o'clock ಆಗುತ್ತೆ. ಸೊ ಅದಕ್ಕೆ ಅವನ್ನ ಬಿಟ್ಬಿಟ್ಟು ಬಂದಿದ್ದೀವಿ. ಸೊ ಪಾಪುನ ಫೀಡ್ ಮಾಡ್ಬಿಟ್ಟು ಹಂಗೆ ಬಂದಿದ್ದೀನಿ. ಫೀಡ್ ಮಾಡುವಾಗ ನಗ್ತಾ ಕೂತವಳು. ಫೀಡ್ ಒಂಚೂರು ಒಂಚೂರು ಕುಡ್ದವಳೆ ಅಷ್ಟೇ. ಕುಡಿಯೋಕೆ ಒಂದು ಹಾಲು ಕುಡಿಯೋಕೆ ಒಂದು ಸ್ವಲ್ಪನೇ ಇಂಟ್ರೆಸ್ಟ್ ಇರಲಿಲ್ಲ ಅವಳಿಗೆ. ಸೊ ಎಷ್ಟು ಕುಡಿತಾಳೆ ಅಷ್ಟು ಕುಡಿಸ್ಬಿಟ್ಟು ಬಂದಿದ್ದೀನಿ. ಇವಾಗ ಆಲ್ಮೋಸ್ಟ್ ಎಲ್ಲ ಫುಲ್ ರೆಡಿ ಆದಮೇಲೆ ಒಂದು ಸಲ ಫೀಡ್ ಮಾಡ್ಬಿಟ್ಟು ಬಂದಿದ್ದೀನಿ. ಗೊತ್ತಿಲ್ಲ ಎಷ್ಟೊತ್ತಿರ್ತಾಳೋ ಏನು ಮಾಡ್ತಾಳೋ. ಟಕ್ ಅಂತ ಎಲ್ಲ ಊಟ ಮಾಡಿ ಟಕ್ ಅಂತ ಹೋಗ್ಬೇಕು. ಲಿಪ್ಸ್ಟಿಕ್ ಇದೆಯಾ? ಬೇಕಾ?
ಅದು ಮೆತ್ತ.
ಎತ್ಕೊ ಹೋಗಿದ್ಯಾ?
ಅದು ನೋಡ್ಬಿಟ್ಟಿದ್ದ ಕಾರಣ ಕೊಂಡಿಚಿ ಬೇಕು ಅಂತ ಅನ್ಸಿದ್ದ.
ಆಮೇಲೆ ಹ್ಞೂ ಹೌದಾ? ಹೇಳಪ್ಪ ಆಕಾಶ್ ಬಗ್ಗೆ ಹೇಳು. ಆಕಾಶ್ ಹೆಂಗ್ friend?
College friend, college friend.
ಹ್ಞೂ College friend Akash. ಯಾಕೆ ಹಾಕೊಂಡಿದ್ಯಾ ಏನು ಬಟ್ಟೆನ?
ಏನು ಅಪ್ಪಪ್ಪ ಏನು
ಏನು ಹಾಕೊ ಬಂದವನೆ ಅಂದರೆ ಒಂದು ಟೀ ಶರ್ಟು ನೋಡಿ ಇಲ್ಲಿ, ಇದೊಂದು ಟೀ ಶರ್ಟು, ಅದೊಂದು ಇದು ಮನೇಲಿ ಹಾಕೊಂಡಿದ್ನಲ್ಲ
ಮನೇಲಿ ಹಾಕೊಂಡಿರೋದಲ್ಲ ಅದು ಟ್ರ್ಯಾಕ್ ಪ್ಯಾಂಟ್.
ಹೊಸ ಪ್ಯಾಂಟು, ಟ್ರ್ಯಾಕ್ ಪ್ಯಾಂಟು. ಹೊಸದು ಅಂದರೆ ಹೊಸದಲ್ಲ, ಒಗ್ದಿರೋದು. ನಾನು ನೋಡೋದು ಹಿಂಗೆ ರೆಡಿಯಾಗಿ ಬಂದಿದ್ದೀನಿ. ನನ್ನಿಂದ ಒಂದು ಸ್ವಲ್ಪ ಡಿಸ್ಟೆನ್ಸಲ್ಲಿ ನಿಂತ್ಕೊಂಡಿದ್ದೀನಿ, ನನ್ನ ಹತ್ರ ಬರ್ಬೇಡ.
ಒಂದು ಸೆಕೆಂಡಲ್ಲಿ ರೆಡಿ ಆಗಿದ್ದೀನಿ, ನೀನು 1 ಅವರಲ್ಲಿ ರೆಡಿ ಆಗಿ.
ಯಾವಾಗಿಂದ ಹೇಳಿದ್ದು ನಾನು ರೆಡಿಯಾದಾಗ ಹೇಳು ಅಂತ, ಎಷ್ಟು ಬೆಳಗ್ಗೆಯಿಂದ ಹೇಳ್ತಾ ಇದ್ದೀನಿ.
ನಾನು ರೆಡಿ ಆದಾಗ ಹೇಳ್ದಕ್ಕ, ನೀ ರೆಡಿ ಆದಾಗ ಹೇಳ್ದಾಗ
ಹೋಗೋಣ ಅಂತ ಬೆಳಗ್ಗೆ ಫೋನ್ ಮಾಡಿ ಹೇಳ್ದ, ಎಷ್ಟೊತ್ತಿಗೆ ಅಂತ ಹೇಳಿಲ್ಲ. ಏನು ಇನ್ಫಾರ್ಮ್ ಮಾಡೋದಿಲ್ಲ, ಏನು ಮಾಡೋದಿಲ್ಲ ಗೈಸ್.
ಕೇಳ್ಕೊಂಡು ನಾನು ರೆಡಿ ಆಯ್ತು ಅನ್ನೋ ತಗೋತಾರೆ.
ಹೌದು ತಗೊಂಡಿದ್ದೀನಿ, 1 hour ತಗೊಂತೀನಿ.
ಇನ್ಫಾರ್ಮ್ ಮಾಡಿದ್ದೀನಿ. ಕೊಡಿಲಿ ಚಿಪ್ಸ್ ಹಾಳು ತಿನ್ನಲ್ಲ ಅಂತಿದ್ರಿ, ಏನು ತಿಂತೀರ?
I am happy about it. ನಂಗೆ ಖುಷಿ ಇದೆ, 1 hour ತಗೊಂಡು ರೆಡಿ ಆಗೋಕ್ಕೆ ಖುಷಿ ಇದೆ ನನಗೆ. ಸರಿನಾ?
ಹ್ಞೂ ಓಕೆ.
ಸ್ಯಾರಿ ಹಾಕೊಂಡು ಹೋಗ್ತಾ ಇದ್ದೀನಿ, ಮೈಸೂರು ಸಿಲ್ಕ್ ಸ್ಯಾರಿ.
ಸಾರಿಲಿ 4 ಕಡೆ ಕರೆ ಆಗಿದೆ,
ನೋಡಿ ಇಲ್ಲಿ, ಇದು ಸೆಕೆಂಡ್ ಟೈಮ್ ಹಾಕೊಂತಿರೋದು ಈ ಸೀರೆನ. ನೋಡಿ ಇಲ್ಲೊಂದು ಕರೆ ಆಗಿದೆ. ಸೊ ಇದು ಆ್ಯಕ್ಚುಲಿ ಇದು ಅವಿದು ನಾಮಕರಣಕ್ಕೆ ಹಾಕೊಂಡಿದ್ದೆ, ಇದು ಫಸ್ಟ್ ಟೈಮು, ಸೆಕೆಂಡ್ ಟೈಮ್ ಹಾಕೊಂತಿರೋದು.
ಒಂದು 5-6 ಕಡೆ ಕರೆ ಆಗೈತೆ.
ಸೊ ಅವಾಗ ಬೇಕಾದ್ರೆ ಹಾಕಿರೋ ಅವಿ ನಾಮಕರಣದ ಫೋಟೋಸ್ನ ಬೇಕಾದ್ರೆ ಇಲ್ಲ ಹಾಕ್ತೀನಿ ನೋಡಿ. ಸೊ ಆ ಒಂದು ಸಲ ಹಾಕೊಂಡಿದ್ದಕ್ಕೆ ಇಲ್ಲೊಂದು ಕರೆ ಆಗಿದೆ, ಇಲ್ಲೊಂದು ಕರೆ ಆಗಿದೆ ಸೀರೆ ಹತ್ರ. ನೆರಿಗೆಯಿಂದ ಒಂದು ಸ್ವಲ್ಪ ರೈಟ್ ಸೈಡಲ್ಲಿ ಒಂದು ಕರೆ ಆಗಿದೆ. ಸೊ ನಿಮ್ಮ ಸೀರೆಗಳು
1 ಅವರ್ ರೆಡಿ ಆಗಿಬಿಟ್ಟು ಕರೆ ಹಾಕಿರೋ ಸೀರೆ ಹಾಕೋ ಬರೋದು ಬೆಸ್ಟಾ ಅಥವಾ ಡೀಸೆಂಟಾಗಿ ಒಗ್ದಿರೋ ಬಟ್ಟೆ ಹಾಕೋ ಬರೋದು ಬೆಸ್ಟ್?
ಒಗ್ಯಕ್ಕಾಗಲ್ಲ ಕಣೋ ರಜಾ, ಡ್ರೈ ಕ್ಲೀನು ಜಾಸ್ತಿ ಕೊಡೋಕ್ಕಾಗೋದಿಲ್ಲ.
ಇಲ್ಲ ಖರ್ಚಾಗಲ್ಲ.
ನೋಡೋಣ ಈ ಸಲ ಹಾಕೊಂಬಂದೆ, ಅದಕ್ಕೋಸ್ಕರ ಇವತ್ತಿಬ್ರು ಇಲ್ವಲ್ಲ ಅನ್ನೋದಕ್ಕೋಸ್ಕರ ಹಾಕೊಂಬಂದಿದ್ದೀನಿ. ಅವರಿಬ್ರು ಯಾರಾದ್ರೂ ಒಬ್ರು ಬರ್ತಿದ್ರು ನಾನು ಹಾಕೊಂಬರ್ತಾ ಇರಲಿಲ್ಲ. ಸ್ವಲ್ಪ ನೀಟಾಗಿ ಮೇಂಟೈನ್ ಮಾಡ್ಬೋದು ಯಾರು ಇಲ್ಲ ಅಂದರೆ.
ನಮ್ಮ ಅಮ್ಮಂದೆಲ್ಲ ಸೀರೆ ಎಲ್ಲ ಹಾಳು ಮಾಡ್ಬಿಟ್ಟವಳೆ. 2-3 ಸೀರೆ ಎಲ್ಲ ಎಣ್ಣೆ ಚೆಲ್ಲಿ, ಒಂದು ಸೀರೆಗೆ ಕುಂಕುಮ ಚೆಲ್ಲಿ.
ಯಾವ ಸೀರೆನಪ್ಪ ಸುಮ್ಮ ಸುಮ್ಮನೆ ಹೇಳ್ತಾವನೆ ಯಾವುದು
ನಮ್ಮ ಅಮ್ಮಂದು 2-3 ಸೀರೆ ಹಾಳು ಮಾಡೋಳೆ. ರೇಷ್ಮೆ ಸೀರೆ, ಇಳಕಲ್ ಸೀರೆ ಒಂದು, ಮೈಸೂರು ಸಿಲ್ಕ್ ಒಂದು, ಎರಡು ಟೋಟಲ್ ಸೇರಿಸಿದ್ರೆ 1.5 ಲಕ್ಷ ಆಗುತ್ತೆ. ಅಷ್ಟು ಸೀರೆ ಹಾಳು ಮಾಡೋಳೆ. ಇವಾಗ ಯಾರನ್ನ ಸೀರೆ ಕೊಡೋಕ್ಕೆ ಇಷ್ಟಪಡ್ತಾರೆ ಇವಳಿಗೆ?
ಅವ್ನು ಹೇಳ್ತಿರೋದೆಲ್ಲ ಬರೀ ಡೋವೆ.
ಎಲ್ಲ ಡವೆ ಅಂತ. ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಬಿಟ್ಟು ನಾನು ಹೆಂಡತಿ ಹಾಳು ಮಾಡಿರೋ ಸೀರೆಸ್ ಅಂತ ತೋರಿಸ್ತೀನಿ.
ಅಲ್ಲ ನೀ ಹೇಳಿದ್ಯಾ? ಅಮ್ಮ ಹೇಳೈತಾ?
ನಾನು ಹೇಳ್ತೀನಿ, ನನ್ನ ಮುಂದೆ ನೋಡಿ.
ಹ್ಞೂ ಇಲ್ಲ, ಯಾವ ಸೀರೆನೂ ಹಾಳು ಮಾಡಿಲ್ಲ. ಅದಕ್ಕೆ ಈಸ್ಕೊಂಡು ಹೋಗೋಕೆ ಭಯ, ಯಾಕಂದರೆ ನೆಟ್ಗೆ ಮೇಂಟೈನ್ ಮಾಡೋದಕ್ಕೆ ಬರೋದಿಲ್ಲ.
ಕರೆಕ್ಟ್.
ಹೌದು, ಒಪ್ಕೊತಿದ್ದೀನಿ, ನೆಟ್ಟಿಗೆ ಮೇಂಟೈನ್ ಮಾಡೋದಕ್ಕೆ ಬರೋದಿಲ್ಲ. ಅದಕ್ಕೆ ಜಾಸ್ತಿ ಹಾಕೊಳ್ಳೋದಿಲ್ಲ ಸೀರೆನ, ಯಾವಾಗಾದ್ರೂ ಒಂದ್ಸಲ ಹಾಕ್ತೀನಿ. ಮಾಮೂಲಿ ಅಂದರೆ ಸ್ವಲ್ಪ ಬೆಲೆ ಬಾಳುವಂಥ ಸೀರೆಗಳನ್ನ, ನಾರ್ಮಲ್ ಸೀರೆಗಳನ್ನ ಹಾಕೊತಿರ್ತೀನಿ.
ಅಂದ್ರೆ ತಗತಿಯಲ್ಲ, ಹಾಕೊಳ್ಳಲ್ಲ. ವರ್ಷಕ್ಕೆ 10 ಸೀರೆ ತಗತೀಯ.
10 ಸೀರೆ ಇವಾಗ
10,000ದ 3 ಸೀರೆ, 10,000ದ 3 ಸೀರೆ ಆದ್ರೂ ತಗೋತೀಯ.
ಇಲ್ಲ, ಈ ಇಯರು ಜಾನಿಂದ ಇದುವರೆಗೂ ಒಂದು ಸೀರೆನೂ ಕೊಡ್ಸಿಲ್ಲ ಅವ್ನು ನನಗೆ. ಗೌರಿ ಹಬ್ಬಕ್ಕೆ ತಗೊಂತೀಯ ಅನ್ಕೊಂಡೆ, ಅದಕ್ಕೂ ತಗೊಟ್ಟಿಲ್ಲ.
ಕೊಡ್ಸಿಲ್ಲ ಕೊಡ್ಸಿಲ್ಲ ಕೊಟ್ರು
ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಗೊಡ್ತಾನೆ ಅಂತ ಅನ್ಕೊಂಡೆ, ಅದಕ್ಕೂ ತಗೊಡ್ಲಿಲ್ಲ. ಸೊ ಮೋಸ್ಟ್ಲಿ ಯಾವಾಗ ನೆಕ್ಸ್ಟ್ ಯಾವ್ದಾರು ಹಬ್ಬಕ್ಕೆ ಹಾಕ್ಬೇಕು. ಮೋಸ್ಟ್ಲಿ ದೀಪಾವಳಿ ಹಬ್ಬ.
ಏನ್ ತಕೊಟ್ರು ಏನೋ ಒಂದ್ ತಕ್ಕೊಡಲ್ಲ ಅಂತ ಹೇಳ್ತಾರೆ.
ಅಂಡರ್ಗ್ರೌಂಡಲ್ಲಿ ಹೋಗ್ತಾ ಇದೀವಿ, ಒಂಚೂರು ಬೆಳಕಿಲ್ಲ. ಈ ಇಯರ್ ಯಾವ್ದು ತಗೊಂಟಿದ್ಯೋ?
ಏ ಗುವೆ, ತಿನ್ನಕ್ಕಿರಲ್ಲ ಎಷ್ಟೋ ಜನಕ್ಕೆ.
ನಮ್ಗೆ ತಿನ್ನಕ್ಕಾಯ್ತಲ್ಲ,
ಹಾ, ಮತ್ತೆ ಖುಷಿ ಪಡು. ಗೋಲ್ಡ್ ತಗೊಂಡಿದ್ಯಾ, ಬ್ರೇಸ್ಲೆಟ್ ತಗೊಂಡಿದ್ಯಾ, ಅದ್ ತಗೊಂಡಿದ್ಯಾ, ಇದ್ ತಗೊಂಡಿದ್ಯಾ, ಸೀರೆ ಕೊಡ್ಸಿಲ್ಲ ಅನ್ನೋ.
ಖುಷಿ ಪಡ. ನಾನೆಲ್ಲ ಖುಷಿ
ಸೀರೆ ಕೊಡ್ಸಿದ್ರೆ ಇನ್ನೊಂದ್ ಕೊಡ್ಸಿಲ್ಲ ಅಂತೀಯ. ಎಲ್ಲ ಕೊಡ್ಸಿದ್ರು ಏನೋ ಒಂದ್ ಕೆಳಗ್ ಬಿದ್ದಿದ್ ಎತ್ಕೊಟ್ಟಿಲ್ಲ ಅಂತೀಯ.
ಹೇಳ್ತೀವಿ, ಅದಕ್ಕೆ ನೀನ್ ಹೇಳಲ್ವಾ ಹಂಗಂತ?
ಹಾ, ಹೇಳಲ್ಲ. ಏನ್ ಕೊಡ್ಸಿದ್ಯಾ ನೀನು?
ಕೊಡ್ಸೋದಲ್ಲ, ನೀನ್ ಬೇರೆ ಬೇರೆ ಹೇಳಲ್ವಾ?
ಏನ್ ಮನೆ ಕ್ಲೀನಾಗಿ ಇಟ್ಕೊಳಲ್ಲ ಹೇಳ್ತೀನಿ.
ಏನೋ ಒಂದು ನಿಂದು ಹೇಳ್ತೀನಿ, ನಾನು ಹೇಳ್ತೀನಿ, ಅದೇ ಲೈಫು.
ಕಟ್
ಆದ್ರೂ ಒಂಥರ ಫೀಲ್ ಆಗ್ತೈತೆ, ಬಿಟ್ಟು ಬಂದ್ಬಿಟ್ಟಿದ್ದೀನಿ ಪಾಪುನ ಅಂತ. ಒಂಥರ ಖುಷಿ, ಒಂಥರ ಬೇಜಾರು, ಎರಡು ಮಿಕ್ಸ್ ಫೀಲಿಂಗು. ಬಿಟ್ಟು ಬರೋಕ್ಕೂ ಇಷ್ಟ, ಅದು ಕರ್ಕೊಂಡ್ ಬರೋಕ್ಕೂ ಇಷ್ಟ. ಒಂದು ಸ್ವಲ್ಪ ಚಿಕ್ಕವಳು ಅಂತ ಬಿಟ್ಟು ಬಂದಿದ್ದೀನಿ. ಅವಿನ ಕರ್ಕೊಂಡು ಹೋಗ್ತಿದ್ವಿ ಪಕ್ಕ, ಬಟ್ ಅವನಿಗೆ ಇವಾಗ ಸ್ಕೂಲು 5, ಇವಾಗ ನಿದ್ದೆ ಮಾಡೋ ಟೈಮ್ ಆ್ಯಕ್ಚುಲಿ 12 to 2-3 ಅಷ್ಟು ಅವಾಗ ನಿದ್ದೆ ಮಾಡ್ತಾನೆ.
ನಿದ್ದೆ ಮಾಡೋ ಟೈಮ್
ಅಂದರೆ ಬೆಳಗ್ಗೆ 8:30ಗೆ ಹೋಗ್ತಾನೆ, 9 ಗಂಟೆಯಿಂದ ಅಲ್ವೇನೋ ಲಾಗಿನು? 9 ಗಂಟೆಗೆ ಲಾಗಿನ್ ಅಲ್ಲ, ಸ್ಕೂಲ್ ಸ್ಟಾರ್ಟ್ ಆಗೋದು 9 ಗಂಟೆಯಿಂದ 12 o'clockವರೆಗೂ ಸ್ಕೂಲ್ ಇರುತ್ತೆ.
ಲಾಗಿನ್
ಅದಾದಮೇಲೆ 12 to 3 day care ಇರುತ್ತೆ, ಆವಾಗ ಮಲ್ಕೊಂಡಿರ್ತಾನೆ ಯೂಶ್ವಲಿ ಅವನು. ಅದಾದಮೇಲೆ ಮತ್ತೆ ಸ್ನ್ಯಾಕ್ಸ್ ತಿಂದ್ಬಿಟ್ಟು ಮತ್ತೆ ಅಲ್ಲೇ ಆ ಸ್ಕೂಲನ್ನೇ ಇವಾಗ ಇದು ಸ್ಟಾರ್ಟ್ ಮಾಡಿದ್ದಾರೆ, ಏನು ಡ್ಯಾನ್ಸು, ಜಿಮ್ಮು ಮತ್ತು ಆರ್ಟ್ ಆ್ಯಂಡ್ ಕ್ರಾಫ್ಟ್ಸು ಇದೆಲ್ಲ ಕ್ಲಾಸಸ್ಗಳು ಸ್ಟಾರ್ಟ್ ಮಾಡಿ ಅದೆಲ್ಲ ಹೋಗ್ತಿದ್ರೆ ಬರೋದು 5 ಆಗುತ್ತೆ. ಅಲ್ಲಿ ಬೇಡ ಮತ್ತೆ ಹೋಗಿ ಕರ್ಕೊಂಬಂದು ಮತ್ತೆ ಮತ್ತೆ ಆಮೇಲೆ ನೋಡ್ಕೊಳ್ಳೋಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಿಲ್ಲ ಅವನ್ನ. ಇವತ್ತು ಗುರುವಾರ ಆ್ಯಕ್ಚುಲಿ, ಸೊ ಗುರುವಾರ ಆಗಿರೋದ್ರಿಂದ ರಜೆ ಇಲ್ಲ ಅವನಿಗೆ, ಸ್ಕೂಲಿದೆ. ಅದಕ್ಕೆ ಅವ್ನು ಕ್ಯಾನ್ಸಲು, ಇವಳು ಚಿಕ್ಕವಳು ಅಂತ ಇವಳು ಕ್ಯಾನ್ಸಲು. ಇಬ್ಬರು ಬಿಟ್ಟು ಆ್ಯಕ್ಚುಲಿ ನಾವು ಹೋಗ್ತಿರೋದು ತುಂಬ ದಿನ ಆದಮೇಲೆ ಹೋಗ್ತಿದ್ದೀವಲ್ಲ, ಇಬ್ಬರು ಬಿಟ್ಟು ನಾವು ಈಚೆ ಹೋಗ್ತಿರೋದು ತುಂಬ ದಿನ ಆದಮೇಲೆ ಹೋಗ್ತಾಯಿದ್ವಿ. ಬೇಜಾರಾಗ್ತೈತೆ ಇಬ್ಬರು ಬಂದಿರೋದಕ್ಕೆ. ನನ್ನ ಮಗಳನ್ನ ಎಷ್ಟು ಕ್ಯೂಟ್ ಕ್ಯೂಟಾಗಿ ನಗ್ತಾ ಇದ್ಲು ಗೊತ್ತಾ. It's okay, ನಾವೆಲ್ಲ ಕರ್ಕೊಂಬಂದು ಅವಳೆಲ್ಲ ಒಣಕಿ ಇರಿಟೇಟ್ ಆಗೋದ್ಕಿಂತ ನೆಮ್ಮದಿಯಾಗಿ ಮಲಗಿರಿ. ಏನು ಹೇಳು ಒಪಿನಿಯನ್ ನಿಂದು?
ಏನು ಒಪಿನಿಯನ್?
ನಾನು ಮಾತಾಡ್ತೇನೆ, ಅವೇನು ಅವಳು ಅಂತ ಮಾತಾಡ್ತಾ ಇದ್ದೀನಿ.
ಲಾಗ್ ನೀನ್ ಮಾತಾಡ್ಬೇಕು, ನಾನೇನ್ ಮಾತಾಡ್ಲಿ.
ನೀನು ಪಕ್ಕದಲ್ಲಿ ಮಾತಾಡು.
ನಾನು ಮಾತಾಡಿದ್ರೆ ಬೈತೀನಿ, ಬೈಸ್ಕೊತೀಯಾ?
ಬೈಯೋದಲ್ಲ, ಮಾತಾಡು. ಒಂದಿಟ್ಟು ನಾಲ್ಕು ಜನಕ್ಕೆ ಒಳ್ಳೇದಾಗಂಥದ್ದು ಮಾತಾಡು. ಇನ್ನು 10 ಮಿನಿಟ್ಸ್ ರೀಚ್ ಆಗ್ತೀವಿ.
ಸಂಜು ಹತ್ರ ಇತ್ತು ಮೈಕು, ಸೊ ರೆಕಾರ್ಡ್ ಆಗಿಲ್ಲ ವಾಯ್ಸು, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಇಲ್ಲಿ ಒಂದು ಈ ಥರ ಟ್ರೀ ಥರ ಹಾಕಿದ್ರು, ಅಂದರೆ ಎಲ್ಲರೂ ವೋಟ್ ಮಾಡೋದು ಯಾವ ಗರ್ಲ್ ಬೇಬಿ ಬೇಕಾ ಬಾಯ್ ಬೇಬಿ ಬೇಕಾ ಅಂತ. ಸೊ ಇಲ್ಲಿ ನಾನು ಅರ್ಗೆ ಹತ್ರ ಮಾತಾಡ್ತಾಯಿದ್ದೀನಿ. ಅವಳು ಆ್ಯಕ್ಚುಲಿ ಕೇಳ್ತಾಯಿದ್ಲು, ಹೆಂಗೆ ಅನಿಸ್ತಾಯಿದೆ, ಹುಡುಗಿನ ಹುಡುಗನ ಅನಿಸ್ತಾ ಇದೆಯಾ ಅಂತ ಕೇಳ್ತಾಯಿದ್ಲು. ಅಂದರೆ ಅವ್ರಿಗೆ ನೋಡಿ, because ನಮಗೆ ಆಲ್ರೆಡಿ ಎರಡು ಪಾಪು ಆಗಿತ್ತಲ್ಲ, ಅದಕ್ಕೆ ಹೆಂಗೆ ಫೀಲ್ ಆಗ್ತಿದೆ ಅಂತ ಕೇಳ್ತಾಯಿದ್ಲು, ಅದನ್ನ ಹೇಳ್ತಾಯಿದ್ದೆ. ಅದಾದಮೇಲೆ ಇಲ್ಲಿ ಎಲ್ಲರೂ ಒಂದೊಂದು ಕಡೆ ಲೆಫ್ಟ್ಗೆ ಬ್ಲೂ, ರೈಟ್ಗೆ ಪಿಂಕ್ ಆ ಥರ ಮಾಡಿದರು. ಸೊ ಅದನ್ನ ಕೇಳ್ತಾಯಿದ್ದೀನಿ, ಈ ಕಡೆ ಮಿಕ್ಸ್ ಮಾಡಿ ಮಾಡ್ಬೋದಾ ಅಂತ ಕೇಳ್ತಾಯಿದ್ದೆ. ಸೊ ನಮಗೆ ಹುಡುಗಿ ಬೇಕು, ಹುಡುಗಿ ಪಾಪು ಬೇಕು ಅಂತ ಪಿಂಕ್ ಹಾಕಿದ್ದೀನಿ. ಈ ಥರ ಡೆಕೋರೇಷನ್ ಎಲ್ಲ ಮಾಡಿಸಿದ್ರು, ಸ್ಟೇಜ್ದು ಡೆಕೋರೇಷನ್ ಮತ್ತು ಪ್ಲೇಟ್ ಎಲ್ಲ ಹೆಂಗೆ ಮಾಡಿದ್ದಾರೆ ಅಂತ ತೋರ್ಸೋಕ್ಕೆ ಅಂತ ಇದು ಮಾಡಿದೆ ವಿಡಿಯೋನ. ಇಲ್ಲಿ ವಿಶ್ ಮಾಡ್ತಾಯಿದ್ದೀನಿ. ಸೊ ಅವ್ನು ಕೇಳ್ತಾಯಿದ್ದ ಆಕಾಶು ಯಾವ ಪಾಪು ಅಂತ, ಅದೇ ಗರ್ಲ್ ಬೇಬಿ ಅಂತ ಹೇಳ್ಬಿಟ್ಟು ನಗ್ತಾಯಿದ್ವಿ ಅಷ್ಟೇ.
ಏನಕ್ಕೆ ಎರಡು ಹಪ್ಳ ಹಾಕಿದ? ಇದು ಅಕ್ಕಿ ಹಪ್ಳನ?
ಅದು ಕೆಲವ್ರು ಎರಡೆರಡು ಮಾಡಿಸ್ತಾರೆ.
ಹೌದಾ? ಏನಿದು ಬೇಳೆ ತವೆನಾ?
ಹ್ಮ್.
ಹ್ಞೂ, ಕೂಟ
ತವೆ.
ತವೆ.
ತವೆ ಸಲ ಬೇರೆ.
ಏನ ಇದು ಪೀಸ್ ಹಾಕಿದಾರಲ್ಲ, ಪೀಸ ಇದು ಬಟಾಣಿ, ಕ್ಯಾಪ್ಸಿಕಮ್, ಚಿತ್ರಾನ್ನ.
ಬಟಾಣಿ.
ನಾನು ಹೇಳೋದು ಮಾಡ್ತಿದ್ದೆ ಅಂತ
ಹ್ಞೂ,
ನಾನ್ ವೆಜ್ ಮಾಡ್ಸಿರ್ತೀನಿ ಬಾ ಅಂತ ಬಂದ.
ಯಾರು ಏನು ಹೇಳ್ತಿದೀವ? ಗೋಡಂಬಿ ಎಲ್ಲ ಹಾಕೋರು ಚಿತ್ರಾನ್ನ.
ನಾನ್ ವೆಜ್ ಮಾಡ್ಸಿರ್ತೀನಿ.
ಮಾವಿನಕಾಯಿ ಚಿತ್ರಾನ್ನ ಇನ್ನೊಂದು ಕೊಡ್ತಾರ? ಇನ್ನೊಂದು ಗ್ಲಾಸ್ ಕೊಟ್ರು. ತಂಬುಳಿ. ಏನು ತಂಬುಳಿ ಅಂದರೆ?
ಅದು ಮಜ್ಜಿಗೆಲ್ ಮಾಡ್ತಾರೆ.
ಮಜ್ಜಿಗೆಲ್ ಮಾಡಿರೋದಾ?
ಹ್ಮ್.
ಹ್ಞೂ ಹ್ಞೂ
ಚಟ್ನಿ ತರ ಮಾಡ್ಬಿಟ್ಟು ಮಜ್ಜಿಗೆ ಮಿಕ್ಸ್ ಮಾಡ್ಬಿಟ್ಟು ಮಾಡ್ತಾರೆ. ಮಸಾಲೆ ಮಜ್ಜಿಗೆ.
ಹ್ಞೂ ಹ್ಞೂ. ವೀಳ್ಯದೆಲೆ ಏನಂದಿದ್ದವರು?
ವೀಳ್ಯದೆಲೆ ಸಾರು.
ವೀಳ್ಯದೆಲೆ ಸಾರು.
ಸೂಪೆ
ಒಂಥರ ಡಿಫ್ರೆಂಟ್ ಆಗಿದೆ ಅಲ್ಲ, ಚೆನ್ನಾಗಿದೆ. ಶುಂಠಿ ಮಿಠಾಯಿ ಅಲ್ವಾ ಇದು?
ಹ್ಮ್.
ಫಸ್ಟ್ ಟೈಮ್ ತಿಂತಾರದು ನಾನು.
ಅಂದ್ರೆ ಬೆಲ್ಲನೂ ಹಾಕಿರ್ತಾರೆ, ಮಿಠಾಯಿ ಅಂದ್ಮೇಲೆ ಹಾಕಿರ್ತಾರೆ. ಆದ್ರೆ ಅದು ಶುಂಠಿ ಫ್ಲೇವರ್
ಫ್ಲೇವರ್ ಜಾಸ್ತಿ ಇರುತ್ತೆ,
ಅದಕ್ಕೆ ಖಾರ ಇರುತ್ತೆ ಒಂಚೂರು.
ಎಲ್ಲ ಖಾಲಿ ಮಾಡೋದು. ಏನಿದು ಫುಲ್ ಖಾಲಿ ಮಾಡ್ಬಿಟ್ಟಿದೆಯಲ್ಲ, ಸಾಕು ಬಿಡಿ, ಸಾಕು ಬಿಡಿ ಒಂದೇ. ಅದನ್ನೇ ನಾನು ಹೇಳಿದ್ದು ಅವ್ರಿಗೆ. ಏನಿದು ಮಿಕ್ಸರಾ?
ಇದು ಹುರ್ಗಡ್ಲೆ ಅಂತ.
ಅವ್ರಿಗೇನು ಇಷ್ಟ ಅದಾಕ್ತಾರ ಎಲ್ಲ?
ಪ್ರೆಗ್ನೆನ್ಸಿ ಸೀಮಂತದಲ್ಲಿ ಅದನ್ನ ಮಾಡಿಸ್ತಾರೆ ಎಲ್ಲ.
ಹೌದಾ? ನಮ್ಮ ಕಡೆ ಮಾಡಿಸೋದಿಲ್ಲ.
ಅದೇ ಮೇನ್ ತಿಂಡಿ.
ಇದೇನಾ?
ಹಾಂ, ಇದೇ ಮೇನ್ ತಿಂಡಿ ಅವರು.
ಓಕೆ, ಅದು ಸುಮ್ಮನೆ ಡೆಕೋರೇಷನ್ ಇಟ್ಟಿರೋದಲ್ಲ. ಕೃಷ್ಣ ಬೇಕು ಅಂತನಾ? ಕೃಷ್ಣ ಇದೆಯಲ್ಲ, ನಂಗೆ ಭಾಳ ಇಷ್ಟ. ಅವರಿಬ್ರು ಕೂತ್ಕೊಂಡು
ಎದ್ದೇಳಲ್ವಂತ, ಮಲಗಿಲ್ವಂತ.
ಈಗ ಎದ್ದವಳೆ ಹೋಗಿದ್ದು ಸ್ಟಾರ್ಟ್ ಮಾಡ್ತಾಳೆ. ಇನ್ನು ಮುಗೀತು ಫಂಕ್ಷನ್ನು. ಆಗಲೇ ಎಷ್ಟೊಂದು ಮಾತಾಡಿದ್ದೀನಿ, ಆದರೆ ವಿಡಿಯೋ ಆನ್ ಮಾಡಿಲ್ಲ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ ವಾಪಸ್ಸು.
3:40.
3:45, 3:40 ಟೈಮು. ಆಗಲೇ ಏನು ಕೊಟ್ಟಿದ್ದಾರೆ ಅಂತ ತೋರಿಸ್ದೆ, ವಾಪಸ್ ಇಟ್ಬಿಟ್ಟಿದ್ದೀನಿ, ತೋರಿಸ್ತೀನಿ ಏನು ಕೊಟ್ಟಿದ್ದಾರೆ. ಕುಂಕುಮಕ್ಕೆ ಬಾಕ್ಸ್ ಕೊಟ್ಟಿದ್ದಾರೆ ಇದು. ಅದಾದಮೇಲೆ ತಿಂಡಿಗಳು ಕೊಟ್ಟಿದ್ದಾರೆ, ಚಕ್ಲಿ ಪುರಿ ಒಂದು ಕೊಟ್ಟಿದ್ದಾರೆ ಕುಂಕುಮಕ್ಕೆ. ಚೆನ್ನಾಗಿತ್ತು ಫಂಕ್ಷನ್ ಎಲ್ಲ. ಊಟ ಒಂಥರ ಸ್ವಲ್ಪ ಡಿಫ್ರೆಂಟ್ ಆಗಿತ್ತಲ್ಲ.
ಹ್ಞೂ,
ಸೊ ಇವ್ರ ಕಡೆ ಏನು ಮಾಡ್ತಾರೆ ಅಂದರೆ ಇವರು ಬ್ರಾಹ್ಮಿನ್ಸ್ ಇವರು.
ಇವ್ರ ಕಡೆ ಅಂದರೆ ಯಾರ ಕಡೆ?
ಅಂದರೆ ಫಸ್ಟ್ ನಾವು ಒಬ್ಬಟ್ಟು ಹಾಕ್ತೀವಲ್ವ, ಇವ್ರು ಲಾಸ್ಟಲ್ಲಿ ಒಬ್ಬಟ್ಟು ಅಂದರೆ ಹುಳಿ ಹಾಕ್ಬಿಟ್ಟು ಆಮೇಲೆ ಒಬ್ಬಟ್ಟು ಹಾಕೋದಂತೆ. ಸೊ ಲಾಸ್ಟಲ್ಲಿ ಒಬ್ಬಟ್ಟು ಹಾಕಿತ್ತು. ಆಮೇಲೆ 2-3 ಥರ ಸಾಂಬಾರು ಮಾಡಿದರು, 4 ಥರ ಸಾಂಬಾರು ಮಾಡಿದರು
ನಾಲ್ಕು ನಾಲ್ಕು ಥರ ಸಾಂಬಾರಲ್ಲ, ಅನ್ನ ಕಲ್ಸ್ಕೊಳ.
ಅನ್ನಕ್ಕೆ ತಿನ್ನೋಂಥದ್ದು. ಏನೇನು?
ಹೊಟ್ಟೆ
ಕೋಟು, ಹುಳಿ, ತಾಂಬುಳಿ, ತಂಬುಳಿ,
ತಾಂಬುಳಿ
ತಂಬುಳಿ, ಆಮೇಲೆ ಮೊಸರನ್ನ ಅಲ್ಲ, ಮೊಸರು ಸಪ್ರೇಟಾಗಿ ಹಾಕಿದ್ರು ಲಾಸ್ಟ್. ಅದು ಮೊಸರನ್ನ ಬಂದು ಒಬ್ಬಟ್ಟಾದ್ಮೇಲೆ ಮೊಸರನ್ನ ಹಾಕಿದ್ರು.
5
ಒಂಥರ ಚೆನ್ನಾಗಿತ್ತು, ಬಿಸಿ ಬಿಸಿ ಇತ್ತು. ಒಂಥರ ಇದು ನಾನ್ ಸ್ಟಾಪಾಗಿ ಊಟ ಬರ್ತಿರುತ್ತಲ್ಲ ಆ ಥರ ಫೀಲಿಂಗ್ ಬರ್ತಿತ್ತು ನನಗೆ. ನಾನ್ ಸ್ಟಾಪಾಗಿ ಹಾಕ್ತಾನೆ ಇದ್ರು, ಚೆನ್ನಾಗಿತ್ತು.
ಎಲ್ಲ ಎಲ್ಲೆಲ್ಲೇ ಬಿಟ್ಟು ಬಂದ.
ಇಲ್ಲ ತಿಂದಿದ್ದೀನಿ, ಅದಕ್ಕೆ ಜಾಸ್ತಿ ಹಾಕ್ಸ್ಕೊಂಡಿಲ್ಲ, ಎಷ್ಟು ಹಾಕ್ಸ್ಕೊಂಡಿದ್ದೀನಿ ಎಷ್ಟು ಖಾಲಿ ಮಾಡಿದ್ದೀನಿ. ಚೆನ್ನಾಗಿತ್ತು ಊಟ, ಒಂಥರ ಡಿಫ್ರೆಂಟಾಗಿತ್ತು. ಫಸ್ಟ್ ಟೈಮ್ ನಾವು ಒಂದು ಬ್ರಾಹ್ಮಿನ್ಸ್ ಊಟ ತಿಂತಿದ್ದು. ಮದುವೆಗೆ ಬಂದಿದ್ವಿ, ಮದುವೆಗೆ ಈ ಥರ ಮಾಡಿಸಿರ್ಲಿಲ್ಲ ಅಲ್ಲ ಅವರು. ರಿಸೆಪ್ಷನಲ್ಲಿ ಬಫೆ ಇತ್ತು, ಸೊ ಬಫೆ ಇತ್ತು, ಅದು ಚೆನ್ನಾಗಿತ್ತು. ಸೊ ಮತ್ತೆ ಅವ್ರ ಹತ್ರ ಕಾಂಟ್ಯಾಕ್ಟ್ ತೊಗೊಂಡು ನಾವು ಎಷ್ಟೋ 2-3 ಸಲ ಶ್ರೀನಿಧಿ ಕೇಟರ್ಸ್ ಅಂದ್ಬಿಟ್ಟು
ಇವರು ಅವರಲ್ಲ, ಬೇರೆ.
ಅಲ್ಲ, ಆವಾಗ ಇದಕ್ಕೆ ರಿಸೆಪ್ಷನ್ಗೆ, ಅವ್ರ ರಿಸೆಪ್ಷನ್ಗೆ ಮಾಡಿಸಿದ್ದು. ಸೊ ಅದು ಚೆನ್ನಾಗಿದೆ ಅಂದ್ಬಿಟ್ಟು ಅವ್ರದ್ದೇ ಎಷ್ಟೊಂದು ತಗೊಂಡು 2-3 ಸಲ ನಾವು ಮಾಡಿಸಿದ್ವಿ ಅವ್ರ ಹತ್ರ, ಚೆನ್ನಾಗಿತ್ತು. ಇವಾಗೆಲ್ಲ ಫುಲ್ ಸೆಲೆಬ್ರಿಟಿ ಆಗ್ಬಿಟ್ಟವ್ರು ಅವರು, ಶ್ರೀನಿಧಿ ಕೇಟರ್ಸು.
ಓಕೆ, ಇನ್ಸ್ಟಾಗ್ರಾಮ್ ಐತಾ?
ಇದು ಫೋಟೋ ಹಾಕ್ತಿರ್ತಾರಲ್ಲ, ನಂಬರ್ ಐತೆ ಕಾಂಟ್ಯಾಕ್ಟ್ ನಂಬರು ಇವ್ರದ್ದು. ತರುಣ್ ಮದುವೆ ಐತಲ್ಲ, ಸೋನಾಲಿ ಮತ್ತು ತರುಣ್, ಅದಕ್ಕೂ ಅವರನ್ನೇ ಮಾಡಿಸಿದ್ದು ಊಟನ.
ಯಾರೇ ಯಾರದು?
ತರುಣ್ ಗೊತ್ತಿಲ್ವೇನೋ, ತರುಣ್ ಸುಧೀರ್.
ಹ್ಞೂ,
ಸೊ ಅದು ಆಮೇಲೆ ಯಾರ್ದು ಎಷ್ಟೊಂದು ಬರೀ ಸೆಲೆಬ್ರಿಟೀಸ್ಗಳನ್ನೇ ಮಾಡ್ತಾ ಇರ್ತಾರೆ, ಪೋಸ್ಟ್ ಹಾಕ್ತಿರ್ತಾರೆ ಅವರು. ಅದಕ್ಕೆ ಒಂದು ಲಾಸ್ಟು ಇದಕ್ಕೆ ಯಾವುದೋ ಒಂದು ಚಿಕ್ಕ ಫಂಕ್ಷನ್ ಮಾಡಿದ್ವಿ, ಅವಾಗ ಕರೆದಾಗ ಅವ್ರು ಬಂದಿಲ್ಲ ಚಿಕ್ಕ ಫಂಕ್ಷನ್ ಅಂತ.
ಅಮ್ಮ ಬರ್ತಾರೆ ಬಂದಿದ್ರು.
ಏ ಅದಕ್ಕಲ್ಲ, ಇನ್ನೊಂದು ಲಾಸ್ಟ್ ಫಂಕ್ಷನ್ ಯಾವ್ದು ಮಾಡಿದ್ದು? ಓ, ಸೀಮಂತ ಮಾಡಿದ್ವಲ್ಲ, ಫೋನ್ ಮಾಡಿದ್ದೆ ಅವ್ರಿಗೆ.
ಬೇರೆ ಯಾವ್ದು ಇತ್ತು ಅಂದ್ರಲ್ಲ.
ಹಾಂ, ಮದುವೆ ಇತ್ತು ಅಂತಂದರು. ಅದೇ ಮೋಸ್ಟ್ಲಿ ಬಿಗ್ ಬಿಗ್ ಫಂಕ್ಷನ್ಸ್ಗಳು ಆ ಥರದ್ದು ಮಾಡ್ತಾರೆ ಇವಾಗ ಅನ್ಸುತ್ತೆ ಅವರು. ಚೆನ್ನಾಗಿ ಮಾಡ್ತಿದ್ರು ಅವ್ರು, ಚೆನ್ನಾಗಿ ಮಾಡಿದ್ರು ಊಟ. ನಾವು ಹುಡುಗಿನೇ ಬೇಕು ಅಂತ ಏನು ಹಾಕಿರೋದು?
ಹೆಬ್ಬೆಟ್ಟು ಬಂದಿದ್ದೀವಿ, ಹೆಬ್ಬೆಟ್ಟು ಬಂದಿದ್ದೀವಿ.
ಹಾಂ, ಹೆಬ್ಬೆಟ್ಟು ಬಂದಿದ್ದೀವಿ, ಹುಡುಗಿನೇ ಬೇಕು ಅಂತ. ನೋಡೋಣ, ಯಾವುದಾದ್ರೂ ಆಗಲಿ, ಚೆನ್ನಾಗಾಗಲಿ. ಇದಿಷ್ಟು ಈ ವಿಡಿಯೋದಲ್ಲಿ. Thank you so much ಎಂಡ್ವರೆಗೂ video ನೋಡಿದ್ದಕ್ಕೆ. ಲವ್ ಯಾ, ಬಾಯ್ ಹೇಳು.
ಬಾಯ್ ಬಾಯ್.
ಬಾಯ್ ಬಾಯ್. ಎಷ್ಟು ನೋಟ್ ಇರ್ಬೋದು ಯೋಚನೆ ಮಾಡಿ. ಸೊ ಇವತ್ತು.
ಆ.
<laughs>